ಶ್ರೀದೇವಿ, ಯಾರಾದರೂ ನೋಡಿದ್ರೆ ಮುಗೀತು ಕಡೆ ನಮ್ಮ ಕತೆ.
ಅಯ್ಯೋ, ಅದು ಯಾಕೆ ಹಂಗೆ ಎದ್ರಕೊಂಡ್ ಸಾಯ್ತ್ಯಾ? ನಡಿ ನಡಿ, ಮೊದ್ಲು ಹೋಗೋಣ ಇಲ್ಲಿಂದ.
ಅಲ್ವೇ, ಇಷ್ಟೊತ್ತಲ್ಲಿ ಯಾವ ಗಾಡಿಗಳು ಸಿಗ್ತವೆ ಹೋಗಕ್ಕೆ?
ಇವು ನೋಡೋಣ ನಡಿ, ಅರ್ಧ ಗಂಟೆ ಆಗಲಿ ಒಂದು ಗಂಟೆ ಆಗಲಿ, ಹಾಂ, ಬಸ್ ಸ್ಟಾಪ ಕಾಯ್ಕೊಂಡು ಕೂತ್ಕೊಳ್ಳೋಣ. ಯಾವ್ದನ ಬಸ್ ಬಂದೇ ಬರ್ತದೆ, ಎತ್ ಕಡೆಕನ ಬರಲಿ, ಹೊರಟ್ಬಿಡೋಣ ಹತ್ಕೊಂಡು.
ಅಮ್ಮ ತಾಯಿ, ನಿನ್ನಿಂದ ಒಳ್ಳೆ ಸವಾಸವಾಸ ಅಲ್ಲ ನನಗೆ. ಓ, ನಡಿ ನಡಿ ನಡಿ, ಜಲ್ದಿ ನಡಿ, ಜಲ್ದಿ ನಡಿ, ಹತ್ತು ಕಡೆಗೆ ನಡಿ. ಅಯ್ಯೋ, ಈ ಬಸ್ ಬೇರೆ ಬರಲ್ವಲ್ಲಪ್ಪ, ಬತ್ತದೋ ಇಲ್ವೋ.
ಅಯ್ಯ, ನಿನ್ ಬಾಯಿ ಹುಳ ಬಿಡ. ಯಾವಾಗ ನೋಡಿದ್ರು ಆಗಲ್ಲ ಆಗಲ್ಲ ಅಂತಾನೆ ಇರ್ತೀಯ. ಜೀವಮಾನದಲ್ಲಿ ಯಾವ್ದಾಗೈತಿಲ್ಲ? ಬಾಯಿ ಮುಚ್ಕೊಂಡು ನಿಂತ್ಕ, ಎಲ್ಲ ಆಗ್ತದೆ.
ಲೇ ಲೇ ಶ್ರೀದೇವಿ, ಯಾವನಿವನು ಯಾವನ ನೋಡ್ಬಿಟ್ಟ?
ಅಯ್ಯೋ, ಸುಮ್ಮನೆ ನಿಂತ್ಕ, ಯಾವನ ಕುಡ್ಕ ಅಂತ ಕಾಣ್ತದೆ. ಇವ್ ನಮ್ಗೇನ್ ಮಾಡ್ತಾನೆ?
ಹಲೋ, ಹಾಯ್. ಈ ನಡು ರಾತ್ರಿಲಿ ನೀವಿಬ್ರು ಎಲ್ಲಿಗೆ ಹೊಲ್ಟಿರಿ? ಕೈಯಲ್ಲಿ ಮಗ್ಗ ಬೇರೆ ಐತೆ.
ಏ, ನಿನಗೇನಪ್ಪ, ನಾವೆಲ್ಲಾನ ಹೋಗ್ತೀವಿ, ನಾವು ಊರಿಗೆ ಹೋಗ್ತಿದ್ದೀವಿ. ಇದು ನಮ್ದೇ ಮಗ.
ಅದ್ಯಾಕ್ರಿ ಅಷ್ಟೊಂದು ಗಾಬರಿ ಆಗ್ತಿದ್ದೀರಾ? ನೀವು ಗಾಬರಿ ಆಗ್ತಿರೋದು ನೋಡ್ತಿದ್ರೆ ಎಲ್ಲೋ ಮಿಸ್ ಹೊಡಿತೈತೆ ಅಂತ ಕಾಣ್ತೈತೆ.
ಇವನು ಯಾವನಪ್ಪ ಮಿಸ್ಸು ಗಿಸ್ಸು ಅಂತವನೇ, ಗೊತ್ತಿಗಿತ್ತ ಆಗ್ಬಿಟ್ರೆ. ಅಯ್ಯೋ ದೇವ್ರೆ, ಬಸ್ ಬೇಗ ಬರಬಾರ್ದ? ಪರಮಾತ್ಮ, ಬೇಗ ಬಸ್ ಕಳ್ಸಪ್ಪ.
ಏ ಇಲ್ಲಪ್ಪ, ನಮ್ಮದೇ ಮಗ.
ರೀ, ಬಸ್ ಬಂತು, ಬಸ್ ಬಂತು, ನಡೀರಿ.
ಹಲೋ ಹಲೋ ಮೇಡಮ್. ಅಕ್ಕಳೆ ನೋಡೋದೇ ಇಲ್ವಲ್ಲ ನನ್ನ ಕಡಿಕೆ. ಇಬ್ಬರು ಬಸ್ ಹತ್ತಿ ಚಂಗನೆ ಕುತ್ಕೊಂಡ್ಬಿಟ್ರಲ್ಲ. ಏನು ಕತೆ ಇವ್ರದ್ದು? ಹೋದ್ರು ಹೋದ್ರು, ಹೊರಟೇ ಹೋದ್ರು. ಅಯ್ಯೋ ದೇವ್ರೆ, ಮಗು ಏನಾಯಿತು? ಇಲ್ಲೇ ಮಲಗಿತ್ತಲ್ವಾ? ಅತ್ತೆನ ನಾನೇ ಕರ್ಕೊಂಡೋದೆ. ಮಗು ಮಗು ಎಲ್ಲೋಯ್ತು? ಕಾವ್ಯ ಇನ್ನೂ ಎದ್ದಿರಂಗೆ ಕಾಣಿಸ್ತಿಲ್ಲ, ಮಲಗಿದಾಳೆ. ಅಯ್ಯೋ ದೇವ್ರೆ, ಎಲ್ಲಿ ಹುಡುಗ್ಲಪ್ಪ? ಕಾವ್ಯ, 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 ಎದ್ದಳು ಕಾವ್ಯ.
ಏನ್ರಿ?
ಕಾವ್ಯ, ಮಗು ಕಾಣಿಸ್ತಿಲ್ಲ ಕಣೆ, ಎದ್ದೋಳೆ.
ಏನು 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 ಹೇಳ್ತಿದ್ದೀರಾ ನೀವು? ಮಗು ಕಾಣಿಸ್ತಿಲ್ವಾ? ಅಲ್ಲ ರೀ, ಇಲ್ಲೇ ಮಲಗಿತ್ತಲ್ಲ, ಅಮ್ಮ ಏನಾದ್ರು ಎತ್ಕೊಂಡು ಹೋಗಿರ್ಬೋದು, ನೋಡ್ ಹೋಗಿ.
ಇಲ್ಲ ಕಣೆ ಕಾವ್ಯ, ನಿಮ್ಮಮ್ಮ ನಾನೇ ಕರ್ಕೊಂಡೋಗಿ ವಾರ್ಡಲ್ಲಿ ಮಲಗಿಸ್ಬಿಟ್ಟು ಬಂದೆ. ನಾನು ನೋಡ್ಕೋತೀನಿ, ನೀವು ಮಲ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ. ಇಲ್ಲೇ ಇತ್ತು. ಇವಾಗ ನಾನು ಬಂದು ನೋಡಿದ್ರೆ ಮಗುನೇ ಇಲ್ಲ.
ರೀ, ಏನ್ರಿ ಹಿಂಗೆ ಹೇಳ್ತಿದ್ದೀರಾ ನೀವು? ನನ್ನ ಮಗು ಏನಾಯ್ತು ಮತ್ತೆ? ಹೋಗಿ ನೋಡ್ರಿ ಎಲ್ಲಿದೆ ಅಂತ. ಯಾರು ಎತ್ಕೊಂಡೋದ್ರು?
ಇರು ಇರು, ಗಾಬರಿ ಆಗ್ಬೇಡ ಇರು, ಯಾರಂತ ವಿಚಾರಿಸ್ತೀನಿ ಇರು. ನೀನು ಮಲ್ಕೋ, ನೀನು ಮಲ್ಕೋ ನೀನು.
ಇಲ್ಲ, ನನಗೆ ಅವೆಲ್ಲ ಗೊತ್ತಿಲ್ಲ. ನನಗೆ ನನ್ನ ಮಗು ಬೇಕಷ್ಟೆ. ಎಲ್ಲೋಯ್ತು ನನ್ನ ಮಗು? ಯಾರು ಎತ್ಕೊಂಡೋದ್ರು? ರೀ, ನನ್ಗೆ ಯಾಕೋ ತುಂಬ ಗಾಬರಿ ಆಗ್ತಿದೆ ರೀ.
ಕಾವ್ಯ, ಎಲ್ಲೂ ಹೋಗಿರಲ್ಲ ಇರೇ, ಡಾಕ್ಟ್ರ್ ಏನಾದ್ರು ಎತ್ಕೊಂಡು ಹೋಗಿದಾರೇನೋ ನೋಡೋಣ. ಇರು ಇರು, ಅಳ್ತಿತ್ತೇನೋ, ಎತ್ಕೊಂಡು ಹೋಗಿರ್ಬೇಕು ಸಿಸ್ಟರ್ ಆದ್ರು, ವಿಚಾರಿಸ್ತೀನಿ ಇರು ಇರು.
ದೇವ್ರೆ, ನನ್ನ ಮಗುನ ಯಾರಾದರೂ ಸಿಸ್ಟ್ರಿಗೆ ಎತ್ಕೊಂಡು ಹೋಗಿದ್ದಿ ಪರವಾಗಿಲ್ಲ, ನನ್ನ ಮಗುಗೆ ಏನೂ ಆಗಿರಬಾರ್ದು. ಅಯ್ಯೋ, ನಾನು ಹಾಳಾದವಳು, ಯಾಕಾದ್ರೂ ನಿದ್ದೆ ಮಾಡಿದ್ದು. ಅಮ್ಮ ಇಲ್ಲೇ ಇದ್ದಾರೆ ಅಂದ್ಬಿಟ್ಟು ನಾನು ಮಲ್ಕೊಂಡೆ. ಇವಾಗ ನೋಡಿದ್ರೆ ಮಗುನೇ ಕಾಣಿಸ್ತಿಲ್ವಲ್ಲ. ಈ ನಡು ರಾತ್ರಿಲಿ ಯಾರು ಎತ್ಕೊಂಡು ಹೋಗಿರ್ಬೋದು? ಏನು ಹೇಳ್ತಿದ್ದೀರ ಅಳಿ ಅಂದ್ರೆ? ಮಗು ಕಾಣಿಸ್ತಿಲ್ವಾ?
ಇಲ್ಲ ಅತ್ತೆ, ನಾನು ನಿಮ್ಮನ್ನ ಇಲ್ಲಿ ಬಿಟ್ಬಿಟ್ಟು ನಾನು ಹೋದ್ನಲ್ಲ ರೂಮ್ಗೆ, ಅಲ್ಲಿ ಮಗು ಇರಲಿಲ್ಲ, ಕಾವ್ಯ ಒಬ್ಳೆ ಮಲಗಿದ್ಲು.
ಅಯ್ಯೋ ದೇವ್ರೆ, ಏನಪ್ಪ ಹಿಂಗಾಯ್ತು? ನಾನು ಅಲ್ಲೇ ಇದ್ದಿದ್ರೆ ಆಗಿರೋದು. ಛೇ, ನಾನು ಬರಬಾರ್ದಿತ್ತು ಅಳಿಯಂದ್ರೆ ಇಲ್ಲಿಗೆ. ನನಗೆ ಯಾಕೋ ತುಂಬಾನೇ ಗಾಬರಿ ಆಗ್ತಿದೆ. ಬನ್ನಿ ವಿಚಾರಿಸೋಣ.
ಇಲ್ಲ ಅತ್ತೆ, ನಾನು ಹೋಗಿ ಡಾಕ್ಟ್ರನ್ನ ನರ್ಸನ್ನ ಎಲ್ಲರನ್ನೂ ವಿಚಾರಿಸ್ದೆ. ಯಾರು ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಮಗುನ ನೀವೇ ಜವಾಬ್ದಾರಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಯಾರು ರೂಮ್ ಗಡಿಗೆ ಬಂದಿಲ್ವಂತೆ.
ಅಯ್ಯೋ ದೇವ್ರೇ, ಏನಪ್ಪ ಹಿಂಗಾಗೋಯ್ತು? ಎಲ್ಲಿ ಅಂತ ಹುಡ್ಕೋತಾ ಎಳೆ ಮಗುನ? ಎಲ್ಲೋ ಕೇಳಿದ್ದೆ ಆಸ್ಪತ್ರೆಯಲ್ಲಿ ಮಗು ಕಳ್ತನ ಆಗುತ್ತೆ ಅಂತ. ಅಂದರೆ ನನ್ನ ಮೊಮ್ಮಗಳ ಕಳ್ತನ ಆಗೋದ್ಲಲ್ಲ. ಅಯ್ಯೋ, ಎಲ್ಲ ನನ್ನಿಂದನೇ ಏನೋ, ನಾನೇ ಜವಾಬ್ದಾರಿ ಅದಕ್ಕೆ. ಬಿಟ್ಟು ಬರಬಾರ್ದಿತ್ತು ನಾನು. 2 ದಿನ ನಿದ್ದೆಗೆಟ್ಟಿದ್ರೆ ನನ್ನ ಜೀವನ ಹೋಗ್ತಿತ್ತ. ಅಳಿಯಂದ್ರೆ ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ನೀವು ಕರೆದ ತಕ್ಷಣ ನಾನು ಬರಬಾರ್ದಿತ್ತು. ನೀವೇನೋ ನನ್ನ ಒಳ್ಳೇದಕ್ಕೆ ಕರ್ಕೊಬಂದ್ರಿ, ಆದರೆ ನನ್ನ ಬುದ್ಧಿಗೆ ಏನಾಗಿತ್ತು?
ಅತ್ತೆ, ನಿಮ್ದೇನು ತಪ್ಪಿಲ್ಲ ಇದರಲ್ಲಿ, ಎಲ್ಲ ನಮ್ಮ ಗ್ರಾಚಾರ. ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅಲ್ಲಿ ಕಾವಿನ ಸಮಾಧಾನ ಮಾಡೋಕ್ಕಾಗ್ತಿಲ್ಲ ಅತ್ತೆ. ನಾನು ವಿಚಾರಿಸ್ಕೊಂಬರ್ತೀನಿ, ಇಲ್ಲೇ ಇರು ಕಾವ್ಯ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅವಳು ತುಂಬಾ ಗಾಬರಿ ಆಗ್ಬಿಟ್ಟಿದ್ದಾಳೆ. ಏನು ಮಾಡಲಿ, ಈ ವಿಷಯನ ಹೆಂಗೆ ಹೇಳಲಿ ನಾನು? ನನಗೇನೂ ಗೊತ್ತಾಗ್ತಿಲ್ಲ.
ನನಗೂ ಅದೇ ಚಿಂತೆ ಆಗ್ತಿದೆ. ಪಾಪ ನನ್ನ ಮಗಳು ಎಷ್ಟೆಲ್ಲ ಆಸೆ ಇಟ್ಕೊಂಡಿಲ್ಲ ಮಗು ಮೇಲೆ. ಅಯ್ಯೋ, ನನಗೇನು ಮಾಡಲಿ ಅಳಿಯಂದ್ರೆ? ಏನು ಮಾಡೋದು ಇವಾಗ? ಏನು ಮಾಡೋದು?
ಅತ್ತೆ, ಏನು ಮಾಡೋದು ನನಗೂ ಗೊತ್ತಾಗ್ತಿಲ್ಲ. ಹಾಂ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡೋಣವಾ?
ಹಾಂ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟಾ? ಅಲ್ಲ, ಕಂಪ್ಲೇಂಟ್ ಕೊಟ್ರೆ ಆ ಮಗುನ ಹೆಂಗೆ ಹುಡುಕ್ತಾರೆ ಅವರು? ಮಗು ಫೋಟೋ ಕೂಡ ನನ್ನ ಹತ್ರ ಇಲ್ವಲ್ಲ.
ಹೌದಲ್ಲ ಅತ್ತೆ, ಒಂದು ಫೋಟೋ ಕೂಡ ತೆಕ್ಕೊಂಡಿಲ್ಲ ನಾವು. ಹೇಗೆ ಹುಡ್ಕೋದು? ಮಗು ಕಳೆದೋಯ್ತು ಅಂದರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಪೊಲೀಸರಿಗೆ? ಎಷ್ಟೋ ಮಕ್ಕಳು, ಅಯ್ಯೋ, ಮಕ್ಕಳು ಮುಖ ಹೇಗೆ, ಅತ್ತೆ, ಕಂಪ್ಲೇಂಟ್ ಕೊಡೋದು ಕೊಡೋಣ, ಈ ಟೈಮಿಂಗ್ಸಲ್ಲಿ ಕಳೆದೋಗಿದೆ ಅಂತ. ಮಿಕ್ಕಿದ್ದು ಆ ದೇವರೇ ಕಾಪಾಡಬೇಕು.
ಎಂಥ ಗತಿ ಬಂತು ನೋಡಿ ನನ್ನ ಮಗಳಿಗೆ. ನನಗೇನು ಹೇಳಬೇಕು? ನನ್ನ ಕಾವಿನ ಹಣೆ ಬರ ಸರಿ ಇಲ್ವೋ, ಇಲ್ಲ ಆ ಮಗು ಹಣೆ ಬರ ಸರಿ ಇಲ್ವೋ? ಯಾವ ಪಾಪಿಗಳು ಎತ್ಕೊಂಡು ಹೋಗಿರ್ಬೋದು ಆ ಮಗುನ? ಚಂಡಾಳ್ರು, ಆ ಎಳೆ ಮಗುನ ಕದ್ಕೊಂಡು ಹೋಗಕ್ಕೆ ಹೆಂಗಾದ್ರೂ ಮನ್ಸು ಬಂತು. ತಾಯಿ ಮಗುನ ದೂರ ಮಾಡೋಂಥ ಪಾಪಿಗಳು ಈ ಜಗತ್ತಲ್ಲಿ ಇನ್ನೂ ಇದಾರಲ್ಲ, ಅವ್ರಿಗಂತೂ ಒಳ್ಳೇದಾಗಲ್ಲ ಅಳಿ ಅಂದ್ರೆ ಅವ್ರಿಗಂತೂ ಒಳ್ಳೇದಾಗಲ್ಲ. ನೋಡ್ತೀರಿ ಅವ್ರು ಎಂಥ ಗತಿಗೆ ಬರ್ತಾರಂತ.
ಅತ್ತೆ, ಇವಾಗ ಯೋಚನೆ ಮಾಡ್ತಾ ಕುತ್ಕೊಂಡ್ರೆ ಆಗಲ್ಲ. ಇರಿ, ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ನೀವು ಕಾವಿನ ಹತ್ರನೇ ಇರಿ, ಅವಳು ತುಂಬ ಗಾಬರಿಯಾಗಿರ್ತಾಳೆ. ಹೇಗಾದರೂ ಮಾಡಿ ಈ ವಿಷಯ ಹೇಳಲೇಬೇಕು. ನೀವೇ ಹೇಗಾದರೂ ಮಾಡಿ ಸಮಾಧಾನ ಮಾಡಿ ಹೇಳ್ಬಿಡಿ ಅವಳಿಗೆ. ನಾನು ಸ್ಟೇಷನ್ಗೆ ಹೋಗ್ಬಿಟ್ಟು ಬರ್ತೀನಿ.
ಆಯ್ತು ಅಳಿ ಅಂದ್ರೆ ಆಯ್ತು, ಬೇಗ ಬನ್ನಿ, ನಾವು ಕಾಯ್ತಾ ಇರ್ತೀವಿ.
ಸರಿ ಅತ್ತೆ, ಆಯಿತು, ಹುಷಾರು.